ನಮಸ್ತೆ ಎಲ್ಲರಿಗೂ. ನಾನು Shrimati Kamala Ramesh, World of Knowledge ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಮೌಲ್ಯಮಾಪನ ಅಂದರೆ ಸಂಕಲಾತ್ಮಕ ಮೌಲ್ಯಮಾಪನ ಎರಡು, ತರಗತಿ ಎರಡು, ವಿಷಯ ಗಣಿತ, ಐವತ್ತು ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸೋಣ. ಇಲ್ಲಿ ಕಾಣ್ತಿರೋ ಹಾಗೆ ಒಂದನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು ಇಪ್ಪತ್ತೊಂದು, ತೊಂಬತ್ತೊಂಬತ್ತು, ಐವತ್ತು, ನಲವತ್ತಾರು, ನೂರು. ಸೊ ಇದು ಮೊದಲನೇ ಪ್ರಶ್ನೆ. ಎರಡನೇ ಮೇನ್ ಪ್ರಶ್ನೆ, ಸ್ಥಾನಕ್ಕೆ ಅನುಗುಣವಾಗಿ ಬಿಡಿ ಹತ್ತುಗಳಲ್ಲಿ ಬರೆ. ಸೊ ಇಲ್ಲಿ ಕಾಣ್ಬೋದು ಎಪ್ಪತ್ತೇಳು, ಹದಿನಾಲ್ಕು, ತೊಂಬತ್ತು, ಇಪ್ಪತ್ತೈದು, ಅರವತ್ತ ಮೂರು. ಸೊ ಇಲ್ಲಿ ಸ್ಥಾನಗಳನ್ನು ಗುರುತಿಸಿದೆ. ಸೊ ಈ ಸಂಖ್ಯೆಯನ್ನು ಯಾವ ಸ್ಥಾನಕ್ಕೆ ಸೇರಿಸಬೇಕು ಅಂತ ಮಗು ಗುರುತಿಸಿ ತುಂಬಬೇಕಾಗತ್ತೆ. ಸೊ ಇದಕ್ಕೆ ಐದು ಅಂಕ. ಮೂರನೇ ಪ್ರಶ್ನೆ, ಕೊಟ್ಟಿರುವ ಮಾದರಿಯಂತೆ ಉತ್ತರಿಸು ಅಂತ ಇದೆ. ಸೊ ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದೀವಿ, ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು, ಸೊ ಹನ್ನೆರಡು ಇದರ ಮೊತ್ತ. ಸೊ ಇಲ್ಲಿ ನಾಲ್ಕು ಮೂರನ್ನು ಗುಣಿಸಿದಾಗ ಅಲ್ಲಿ ಬರುವಂತಹ ಮೊತ್ತ ಹನ್ನೆರಡಾಗುತ್ತೆ. ಸೊ ಈ ಮಾದರಿಯನ್ನು ನೋಡುತ್ತಾ ಈ ಕೆಳಗಿನ ಲೆಕ್ಕವನ್ನು ಮಕ್ಕಳು ಬಿಡಿಸಿ ಉತ್ತರವನ್ನು ಕಂಡುಕೊಳ್ಬೇಕಾಗತ್ತೆ. ಇದಕ್ಕೆ ಹತ್ತು ಅಂಕ. ಸೊ ಇಲ್ಲಿ ಐದನೇ ಪ್ರಶ್ನೆಯನ್ನು ಕಾಣ್ಬೋದು, ಮುಂದುವರೆದ ಭಾಗ ಅದು ಪ್ರಶ್ನೆ ನಾಲ್ಕಕ್ಕೆ ಸೇರಿದಂತೆ. ಸೊ ಇದು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಪದಗಳ ರೂಪದಲ್ಲಿ ಸಂಖ್ಯೆಗಳನ್ನು ಓದಿ ಸೂಕ್ತ ಸಂಖ್ಯೆಗೆ ವೃತ್ತ ಹಾಕು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಪದಗಳ ರೂಪದಲ್ಲಿದೆ ಸಂಖ್ಯೆಗಳು. ಇಲ್ಲಿ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸನ್ನು ಹುಡುಕಿ ಸರಿಯಾದ ಸಂಖ್ಯೆಯನ್ನು ವೃತ್ತ ಹಾಕಬೇಕಾಗುತ್ತೆ. ಇಲ್ಲಿ ಕಾಣ್ಬೋದು ಇಪ್ಪತ್ತೇಳು, ಹದಿನಾಲ್ಕು, ಐವತ್ನಾಲ್ಕು, ತೊಂಬತ್ತೇಳು, ಎಪ್ಪತ್ತೊಂಬತ್ತು. ಸೊ ಸರಿಯಾದ ಸಂಖ್ಯೆಗೆ ಮಗು ವೃತ್ತವನ್ನು ಹಾಕಬೇಕಾಗುತ್ತೆ. ಐದನೇ ಪ್ರಶ್ನೆ, ಸೂಕ್ತ ಚಿಹ್ನೆಯನ್ನು ಚೌಕದಲ್ಲಿ ತುಂಬಿರಿ. ಸೊ ಇಲ್ಲಿ ಕಾಣ್ಬೋದು ಹೆಚ್ಚು, ಕಡಿಮೆ, ಸಮ. ಸೊ ಈ ಚಿಹ್ನೆಗಳನ್ನು ಬಳಸ್ಕೊಂಡು ಸೂಕ್ತವಾದ ಚಿಹ್ನೆಯನ್ನು ಇಲ್ಲಿ ಮಕ್ಕಳು ತುಂಬಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು ಅರವತ್ತೇಳು, ಅರವತ್ತೇಳು, ಎಪ್ಪತ್ತೊಂದು, ತೊಂಬತ್ತೊಂದು, ಎಂಬತ್ತು, ನಲವತ್ತು, ಇಪ್ಪತ್ತೊಂದು, ಹನ್ನೆರಡು, ನಲವತ್ತೆಂಟು, ಹದಿನೆಂಟು. ಎರಡು ಸಂಖ್ಯೆಗಳನ್ನು ಮಕ್ಕಳು ಹೋಲಿಸಿ ಸೂಕ್ತವಾದಂಥ ಚಿಹ್ನೆಯನ್ನು ಮಕ್ಕಳಲ್ಲಿ ತುಂಬಬೇಕಾಗತ್ತೆ. ಸೊ ಇದಕ್ಕೆ ಐದು ಅಂಕ.
ಆರನೇ ಮೇನ್ ಕ್ವೆಶ್ಚನ್, ಕೆಳಗಿನ ಸಂಖ್ಯೆಗಳನ್ನು ನೀಡಿರುವ ಕ್ರಮದಲ್ಲಿ ಬರೆಯಂತಿದೆ. ಸೊ ಇದಕ್ಕೆ ಒಂದಕ್ಕೆ ಎರಡು ಅಂಕ. ಸೊ ಟೋಟಲಿ ನಾಲ್ಕು ಮಾರ್ಕ್ಸು. ಅರವತ್ತ್ಮೂರು, ಎಪ್ಪತ್ನಾಲ್ಕು, ಎಂಬತ್ತು, ಐವತ್ತೆಂಟು, ತೊಂಬತ್ತು. ಇದು ಏರಿಕೆ ಕ್ರಮದಲ್ಲಿ ಬರೀಬೇಕಾಗತ್ತೆ. ಎಂಬತ್ತೆಂಟು, ಅರವತ್ತೇಳು, ನಲವತ್ತೊಂದು, ತೊಂಬತ್ತ ನಾಲ್ಕು, ಐ ಅರವತ್ತೈದು. ಸೊ ಇದನ್ನು ಇಳಿಕೆ ಕ್ರಮದಲ್ಲಿ ಬರೀಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಆಕೃತಿಗಳನ್ನು ಹೆಸರಿಸು. ಸೊ ಇಲ್ಲಿ ನಾಲ್ಕು ಆಕೃತಿಗಳನ್ನು ಕೊಟ್ಟಿದ್ದೀವಿ: ವೃತ್ತ, ತ್ರಿಭುಜ, ಚೌಕ, ಆಯತ. ಸೊ ಇವುಗಳ ಹೆಸರನ್ನು ಮಗು ಬರೀಬೇಕಾಗತ್ತೆ ನಾಲ್ಕು ಅಂಕಗಳಿಗೆ. ಮುಂದಿನ ಪ್ರಶ್ನೆ, ಗಡಿಯಾರ ನೋಡಿ ಸಮಯ ಬರಿ. ಸೊ ಇಲ್ಲಿ ಕಾಣ್ಬೋದು ಎರಡು ಗಡಿಯಾರನ. ಸೊ ಇಲ್ಲಿ ಸೂಚಿಸುವಂತಹ ಸಮಯವನ್ನು ನೋಡಿ ಮಗು ಬರಿಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು ಎಂಟು ಗಂಟೆ ಆಗಿದೆ, ಇದು ಒಂಬತ್ತುವರೆ ಆಗಿದೆ. ಸೊ ಅದನ್ನು ಮಕ್ಕಳು ಇಲ್ಲಿ ಬರೆದು ತೋರಿಸ್ಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ಒಂಬತ್ತನೇದು, ಕೆಳಗೆ ನೀಡಿರುವ ಲೆಕ್ಕಗಳನ್ನು ಮಾಡಿ ಉತ್ತರ ಬರೆಯಿರಿ ಅಂತಿದೆ. ಸೊ ಇದು ಐದು ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು ಮೂವತ್ತ ನಾಲ್ಕು ಇಪ್ಪತ್ತ ಮೂರನ್ನು ಕೂಡಿಸಿ ಮೊತ್ತವನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಇದು ಎಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೆರಡನ್ನು ಕಳೆದು ಮೊತ್ತವನ್ನು ಬರೀಬೇಕಾಗುತ್ತೆ, ವ್ಯತ್ಯಾಸವನ್ನು ತುಂಬಬೇಕಾಗುತ್ತೆ. ಸೊ ಇಲ್ಲಿ ಗುಣಾಕಾರ ಲೆಕ್ಕ ಎರಡನ್ನು ಕೊಟ್ಟಿದ್ದೀನಿ ಮತ್ತು ಇಲ್ಲಿ ಸಂಕಲನ ಲೆಕ್ಕ ಒಂದನ್ನು ಕೊಟ್ಟಿದ್ದೀನಿ. ಸೊ ಒಟ್ಟಾರೆ ಐದು ಲೆಕ್ಕಗಳಿಗೆ ಐದು ಅಂಕ. ಸೊ ಈ ರೀತಿಯಾಗಿ ಐವತ್ತು ಅಂಕಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.